Arvind ಮತ್ತು ಶ್ರೇಯಾ ಇಬ್ರು ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಮನೆಯವರಿಗೆ ಇವರಿಬ್ರು ಪ್ರೀತಿನೂ ಇಷ್ಟ ಇಲ್ಲದೆ ಇದ್ರೂ ಕೂಡ ಮಕ್ಕಳ ಮನ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಮದುವೆಗೆ ಒಪ್ಕೊಂಡು ಅದ್ದೂರಿಯಾಗಿ ಮದುವೆ ಮಾಡ್ತಾರೆ. ಈ ನಮ್ಮ ಜೋಡಿ ಕತೆ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ನನ್ನ ಫೇಸ್ಬುಕ್ ಪೇಜ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಯನ, ಏನೇ ಇದು? ಯಾಕೆ ನಿಮ್ಮತ್ತೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದಾರೆ? ಏನಾಯ್ತೆ? ಅವಳನ್ನ ಏನಮ್ಮ ಕೇಳ್ತೀಯ ನೀನು? ನಾನು ಹೇಳ್ತೀನಿ ಕೇಳಿಸ್ಕೊ. ಹಾಳದೋಳು ಅದ್ ಯಾವ ಗಳಿಗೆನಲ್ಲಿ ನನ್ನ ಮನೆ ಕಾಲಿಟ್ಲೋ ಏನೋ, ದರಿದ್ರ ಎಲ್ಲ ಒಕ್ಕರ್ಸ್ಕೋತು. ಇವಳಿಂದ ನನ್ನ ಮನೆ ಅಂತೂ ಹಾಳಾಯ್ತು, ಅದಾದ್ರೂ ಹೇಗೋ ಸಹಿಸ್ಕೊಂಡೆ. ಆದ್ರೆ ನನ್ನ ಜೀವ ಆಗಿರೋ ನನ್ನ ಮಗನ್ ಸಾವಿಗೂ ಇವಳೇ ಕಾರಣ ಆಗ್ಬಿಟ್ಲು. ಹಾಳಾದೋಳು ಅನಿಷ್ಟ. ಹಾಗೆಲ್ಲ ಏನೂ ಇಲ್ಲ ಶ್ರೇಯ, ನಾನೇನೇ ಮಾಡಿದ್ರು ಅದು ತಪ್ಪು ಅಂತಾನೆ ಹೇಳ್ತಾರೆ. ನನ್ನ ಗಂಡನ ಜೀವ ನಾನು ಯಾಕೆ ತೆಗಿತೀರಿ ಹೇಳು? ನಾನು ಎಷ್ಟು ಹೇಳಿದ್ರು ಇವ್ರಿಗೆ ಅರ್ಥನೇ ಆಗ್ತಿಲ್ಲ. ಅಯ್ಯೋ ಸಾಕ್ ಬಾಯಿ ಮುಚ್ಚೆ ಮನೆ ಹಾಳಿ. ನನ್ನ ಮಗನ ಬೇಡ ಕರ್ಕೊಂಡು ಹೋಗೋದು ಅಂತ ಅದು ಎಷ್ಟೇ ಹೇಳಿದ್ರು ನೀನೇ ಅವನ್ನ ಮರಳು ಮಾಡಿ ನಿನ್ನ ಊರಿಗೆ ಕರ್ಕೊಂಡು ಹೋದೆ. ಬರ್ತಾ ಹೆಣವಾಗಿ ಬಂದ. ನಾವ್ ಹೇಳಿದ್ದೆ ಕೇಳಿದಿದ್ರೆ ನನ್ನ ಮಗ ಆಕ್ಸಿಡೆಂಟ್ ಆಗ್ತಾನೆ ಇರ್ಲಿಲ್ಲ. ಆಂಟಿ, ಅವಳೇನ್ ಬೇಕು ಅಂತ ಮಾಡಿದಾಳ ಹೇಳಿ? ಏನೋ ಅಕಸ್ಮಾತಾಗಿ ಆಗಿರೋದು. ನೋಡಮ್ಮ, ನೀನು ಅವಳನ್ನ ವಹಿಸ್ಕೊಂಡ್ ಬರ್ಬೇಡ. ಈ ಶನಿ ಹಿಡ್ದಳು ಈ ನಮ್ಮನೇಲಿ ಇರೋದಕ್ ಮಾತ್ರ ನಾನು ಒಪ್ಪಲ್ಲ. ಈ ಕ್ಷಣನೇ ಇಲ್ಲಿಂದ ತೊಲಗು ಹಾಳಾದೋಳೆ. ಶ್ರೇಯ, ಈ ಗಂಡನ್ ಕಳ್ಕೊಂಡು ಹೇಗೆ ಬದುಕಿರ್ಲಿ ನಾನು? ಮನೆಯವ್ರು ಬೇರೆ ನನ್ನ ಇಷ್ಟು ದ್ವೇಷ ಮಾಡ್ತಿದ್ದಾರೆ. ಏನ್ ಮಾಡ್ಲಿ ಶ್ರೇಯ ನಾನು? ಹೇಳು, ಏನ್ ಮಾಡ್ಲಿ? ನನ್ನ ಗಂಡ ಹೋದ್ಮೇಲೆ ಅವ್ರ ಜೊತೆನೆ ನಾನು ಹೋಗ್ಬೇಕಿತ್ತು, ಅವಾಗಾದ್ರೂ ನನಗೆ ನೆಮ್ಮದಿ ಆಗಿರ್ತಿತ್ತು ಕಣೆ. ಏ, ಯಾಕೆ ಹೀಗೆಲ್ಲ ಮಾತಾಡ್ತಿದೀಯ ನೀನು? ನೋಡು, ನಾನಿರೋವರೆಗೂ ನೀನು ಒಂಟಿ ಅಲ್ವೇ ಅಲ್ಲ. ಚಿಂತೆ ಮಾಡಬೇಡ, ನೀನು ನನ್ನ ಜೊತೆ ನನ್ನ ಮನೇಲಿರುವಂತೆ. ಇನ್ಮೇಲಿಂದ ನೀನು ಯಾವುದಕ್ಕೂ ಚಿಂತೆ ಮಾಡೋದು ಬೇಡ, ಆಯ್ತಾ? ಶ್ರೇಯನಿಗೆ ತನ್ನ ಗೆಳತಿ ಗಂಡನ್ ಕಳ್ಕೊಂಡು ಸಂಕಟದಲ್ಲಿರೋದನ್ನ ನೋಡೋಕಾಗ್ದೇನೆ ತನ್ನ ಜೊತೆಗೆ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ.
ಶ್ರೇಯಾ, ಯಾರಿದು?
ಅರವಿಂದ್, ಇವಳು ನನ್ನ ಫ್ರೆಂಡ್. ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಹಾಗಾಗಿ ಇನ್ಮೇಲಿಂದ ನಮ್ಮ ಜೊತೆಗೆ ಇರ್ತಾಳೆ. ಇದರಿಂದ ನಿಮ್ಗೇನೂ ಅಭ್ಯಂತರ ಇಲ್ಲ ತಾನೇ?
ಅಯ್ಯೋ, ಅದಕ್ಕೇನಂತೆ, ಅವ್ರಿಗಿಷ್ಟ ಬಂದಷ್ಟು ದಿನ ಇಲ್ಲೇ ಇರಲಿ ಬಿಡು, ನನಗೆ ಯಾವುದೇ ಅಭ್ಯಂತರ ಇಲ್ಲ.
ನಯನ, ನನ್ನ ಗಂಡನೇ ಒಪ್ಕೊಂಡಿದ್ದಾರೆ. ಇನ್ಮೇಲಿಂದ ನೀನೇನು ಚಿಂತೆ ಮಾಡಬೇಡ, ನೆಮ್ಮದಿಯಾಗಿ ಆರಾಮಾಗಿರು, ಆಯ್ತಾ?
ವಾವ್, ನೋಡೋದಕ್ಕೆ ಒಳ್ಳೆ ಗೊಂಬೆ ಇದ್ದಾಗಿದ್ದಾಳೆ. ಇವಳಿಗೆ ಗಂಡ ಇಲ್ವಾ? ಅವನಿಗೆ ಇವಳ ಜೊತೆ ಬದುಕೋ ಅದೃಷ್ಟ ಇರಲಿಲ್ಲ ಅನ್ಸುತ್ತೆ. ಹಾಗಾಗಿನೇ ಇವಳನ್ನ ಬಿಟ್ಟು ಪರಲೋಕ ಸೇರ್ಕೊಂಡಿದ್ದಾನೆ. ಸೇರ್ಕೊಳ್ಳೋದು ಸೇರ್ಕೊಂಡ, ಇವಳನ್ನ ನನ್ನ ಮನೆ ಕಳಿಸಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾನೆ. ಶ್ರೇಯಾಗಿಂತನೂ ತುಂಬ ಮುದ್ದಾಗಿ ಕಾಣ್ತಿದ್ದಾಳೆ.
ಅರವಿಂದ್, ಏನಾಯ್ತು? ಏನೋ ಯೋಚನೆ ಮಾಡ್ತಾ ನಿಂತಂಗಿದೆ, ಏನ್ ಯೋಚನೆ ಮಾಡ್ತಿದ್ರಾ?
ಆ ಅದೇನಿಲ್ಲ ಶ್ರೇಯಾ, ನಿನ್ನ ಗೆಳತಿಗೆ ಊರಿಂದ ಜರ್ನಿ ಮಾಡ್ಕೊಂಡು ಬಂದು ತುಂಬ ಸುಸ್ತಾಗಿರತ್ತೆ. ಅವ್ರನ್ನ ಕರ್ಕೊಂಡು ಹೋಗಿ ರೂಮ್ ತೋರಿಸು, ಫ್ರೆಶ್ ಆಗಲಿ ಮೊದಲು.
ಓ ಹೌದಲ್ವಾ, ನಾನು ಏನೋ ಯೋಚನೆ ಮಾಡ್ತಾ ಮರ್ತೇ ಬಿಟ್ಟೆ ನೋಡಿ. ನಯನ, ನಿನ್ನ ರೂಮ್ ತೋರಿಸ್ತೀನಿ, ಫ್ರೆಶ್ ಆಗುವಂತೆ ಬಾ. ಅರವಿಂದ್ಗೆ ನಯನನ್ ಸೌಂದರ್ಯ ನೋಡಿ ಅವನ ಮನ್ಸು ಹಾದಿ ತಪ್ಪತ್ತೆ. ಗಂಡ್ಮಕ್ಳು ಅದ್ ಯಾಕೋ ಗೊತ್ತಿಲ್ಲ, ತನ್ನ ಪಕ್ಕದಲ್ಲಿ ಬಂಗಾರದಂತ ಹೆಂಡತಿ ಇಟ್ಕೊಂಡ್ರು ಕೂಡ ಎದುರುಗಡೆ ಕಾಣೋ ಕಾಗೆ ಬಂಗಾರದ ಮೇಲೇನೆ ಅವ್ರ ಒಲವು ಜಾಸ್ತಿ. ಅರವಿಂದ್ ಕೂಡ ತನ್ನ ಮನ್ಸಲ್ಲೇ ನಯನನ್ನ ಅಂದಾನ ಹೊಗಳ್ತಾ ಇರ್ತಾನೆ. ನಯನ, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಆಯ್ತಾ? ಅರವಿಂದ್ ಮನೇಲೇ ಇರ್ತಾರೆ, ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಇದೆ. ಹಾಗಾಗಿ ನಿನ್ಗೇನಾದರೂ ಬೇಕಾದರೆ ಅವ್ರನ್ನ ಕೇಳು ಆಯ್ತಾ, ತೆಗ್ಕೊಡ್ತಾರೆ. ಹಾಗೆ ಅಡುಗೆ ಎಲ್ಲ ರೆಡಿ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದೀನಿ, ಫೇಸ್ ವಾಶ್ ಮಾಡಿ ನೀನು ತಿಂಡಿ ತಿನ್ನು. ಹಾಗೆ ಹಾಲೇನಾದರೂ ಬೇಕಾದರೆ ಅಲ್ಲೇ ಇದೆ ನೋಡು. ಹಾಂ ಸರಿ ಶ್ರೇಯಾ, ನೀನು ಹುಷಾರಾಗಿ ಹೋಗ್ಬಾ, ಮನೇಲೆಲ್ಲ ನಾನು ನೋಡ್ಕೋತೀನಿ ಬಿಡು.
ವಾವ್, ಇವತ್ತು ಶ್ರೇಯಾ ಬೇರೆ ಆಫೀಸಿಗೆ ಹೋಗಿದ್ದಾಳೆ, ಮನೇಲಿ ಅಮ್ಮನೂ ಇಲ್ಲ. ನಯನ ನೋಡಿದ್ರೆ ಗೊಂಬೆ ಹಾಗೇನೆ ಹೊಳಿತಾ ಇದ್ದಾಳೆ. ಸುಮ್ಮನೆ ಅವಳ ಜೊತೆ ಮಾತಾಡ್ಬಿಟ್ಟು ಪರಿಚಯ ಮಾಡ್ಕೊಳ್ಳೋಣ. ನಯನ, ತಿಂಡಿ ರೆಡಿ ಇದೆ, ತಿನ್ನೋಣವಾ? If you don't mind, ನಾನೊಬ್ಬನೇ ತಿನ್ಬೇಕಲ್ವಾ, ಹಾಗಾಗಿ ಕೇಳಿದೆ ಅಷ್ಟೆ.
ಅಯ್ಯೋ ಪರವಾಗಿಲ್ಲ ಅರವಿಂದ್, ಅದರಲ್ಲೇನಿದೆ, ನಾನು ಇವಾಗ ತಾನೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ, ಒಟ್ಟಿಗೆ ತಿಂಡಿ ತಿನ್ನೋಣ.
ಸರಿ, ಹಾಗಾದರೆ ನಾನು ಇಲ್ಲಿಗೆ ಹಾಕೊಂಬರ್ತೀನಿ. ನಯನ, ಹೀಗೆ ಕೇಳ್ತಿದ್ದೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ. ಅದೇನು ಅಂದರೆ, ನೀವು ಮತ್ತು ನಿಮ್ಮ ಗಂಡ ಪ್ರೀತಿ ಮಾಡಿ ಮದುವೆ ಆಗಿದ್ದು ಅಂತ ಶ್ರೇಯ ಯಾವಾಗಲೂ ಹೇಳ್ತಾ ಇರ್ತಾಳೆ. ಆದರೆ ನಾನು ನೋಡಿರೋ ನಿಮ್ಮನ್ನು ನಿಮ್ಮ ಗಂಡನ ಕಳ್ಕೊಂಡಿರೋ ನೋವು ಕಾಣ್ತಾನೇ ಇಲ್ಲ. ಅದಕ್ಕೆ ನಿಮ್ಗೆ ಸ್ವಲ್ಪನೂ ಬೇಜಾರಾಗಿಲ್ವಾ?
ದುಃಖನ ಕೇಳ್ತಾ ಇದ್ದೀರಲ್ಲ, ನಾನು ಅವನ್ನ ತುಂಬ ಇಷ್ಟಪಟ್ಟು ಮದುವೆ ಆಗಿದ್ದು. ಆದರೆ ಏನು ಮಾಡೋದು, ನಾವು ಇಷ್ಟಪಟ್ಟಿರೋದೆಲ್ಲ ನಮಗೆ ಕೊನೆವರೆಗೂ ಸಿಗುತ್ತೆ ಅಂತ ಬಯಸೋದು ಅದು ನಮ್ಮ ತಪ್ಪೇ ಅಲ್ವಾ? ಅವನಿಗೆ ನನ್ನ ಜೊತೆ ಇರೋದಕ್ಕೆ ಇಷ್ಟ ಇರಲಿಲ್ಲ ಅನ್ಸುತ್ತೆ. ಅದಕ್ಕೆ ನಾನು ಎಷ್ಟೇ ಹೇಳಿದ್ರು ಕಾರ್ ಡ್ರೈವ್ನ ಸ್ಲೋ ಆಗಿ ಮಾಡು, ಸ್ಲೋ ಆಗಿ ಮಾಡು ಅಂತ ತುಂಬ ಸಾರಿ ಹೇಳಿದ್ದೀನಿ. ಆದರೆ ಅವನಿಗೆ ಸ್ಪೀಡಾಗಿ ಕಾರ್ ಡ್ರೈವ್ ಮಾಡೋದು ಏನೋ ಒಂಥರ ಕ್ರೇಜು. ಹಾಗಾಗಿ ನಾನು ಎಷ್ಟೇ ಸಾರಿ ಹೇಳಿದ್ರು ನನ್ನ ಮಾತು ಅವ್ನು ಕೇಳಲೇ ಇಲ್ಲ. ಅವನ ಹಠದಿಂದಾನೇ ಇವತ್ತು ನಾನು ಎಲ್ಲರೂ ಕಳ್ಕೊಂಡು ಅನಾಥವಾಗಿದ್ದೀನಿ. ಯಾಕಾದರೂ ಬದುಕಿದೆಯೋ ಅನ್ನಿಸ್ತಿದೆ.
ಹೇ, I'm really sorry, ಬೇಜಾರು ಮಾಡ್ಕೋಬೇಡಿ. ಯಾಕೆ ನೀವು ಅನಾಥವಾಗಿದ್ದೀರಿ ಅಂತ ಅನ್ಕೋತೀರಾ? ನಿಮಗೆ ನಾನಿದ್ದೀನಿ. ಅದು ಅಂದರೆ ನಾನು, ನಿಮ್ಮ ಗೆಳತಿ ಶ್ರೇಯ ಮತ್ತು ನಮ್ಮ ಫ್ಯಾಮಿಲಿ ಕೂಡ ನಿಮ್ಮ ಫ್ಯಾಮಿಲಿ ಇದ್ದ ಹಾಗೆ ತಾನೇ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಾ?
ನಿಜ ಅರವಿಂದ್, ಶ್ರೇಯ ಸರಿಯಾದ ಸಮಯಕ್ಕೆ ನನ್ನ ಮನೆಗೆ ಬಂದಿಲ್ಲ ಅಂದಿದ್ರೆ ನಾನಿವತ್ತು ಬೀದಿನಲ್ಲಿರ್ತಾ ಇದ್ದೆ.
ನೋಡಿ ನೋಡಿ, ಹೀಗೆಲ್ಲ ಬೇಜಾರು ಮಾಡ್ಕೋಬೇಡಿ, ನಾವೆಲ್ಲ ಇದ್ದೀವಲ್ವಾ.
Thank you, thank you so much Arvind. Shreya ಇಲ್ದೇನೆ ಒಬ್ಳೆ ಮನೇಲಿ ಹೇಗಿರೋದಪ್ಪ ಅಂತ ತುಂಬಾನೇ ಬೇಜಾರಾಗಿತ್ತು. ಆದರೆ ನಿಮ್ಮಿಂದ ಸ್ವಲ್ಪ ಸಮಾಧಾನ ಆಯಿತು ನೋಡಿ.
<laughs> ಹೌದಾ? ಹಾಗಾದರೆ ನೆಕ್ಸ್ಟ್ ಟೈಮ್ ಬೇಜಾರಾದಾಗ ಹೇಳಿ, ನಾನೇ ಬಂದು ನಿಧಾನವಾಗಿ ಸಮಾಧಾನ ಮಾಡ್ತೀನಿ ನಿಮಗೆ.
ಮನೇಲಿ ಶ್ರೇಯ ಇಲ್ಲದೆ ಇರೋ ಸಮಯದಲ್ಲಿ ನಯನನ್ ಜೊತೆಗೆ ಅರವಿಂದ್ ತುಂಬ ಕ್ಲೋಸ್ ಆಗಿ ಮಾತಾಡೋದು, ಅವಳ ಹತ್ರ ಹೋಗೋದು, ಅವಳನ್ನ ಇವನ್ ಕಡೆ ವಾಲಿಸ್ಕೊಳ್ಳೋದು ಇದೆಲ್ಲಾನು ಮಾಡ್ತಾ ಇರ್ತಾನೆ. ಇವಾಗ ತಾನೇ ಗಂಡನ್ ಕಳ್ಕೊಂಡಿರೋ ನಯನ ದಿನ ಕಳೆದಾಗೂ ಅರವಿಂದ್ಗೆ ಕ್ಲೋಸ್ ಆಗ್ತಾ ಹೋಗ್ತಾಳೆ. ಅರವಿಂದ್ ಇದೇ ಕಾಯ್ತಾ ಇರ್ತಾನೆ, ಹಾಗಾಗಿ ಇನ್ನಷ್ಟು ಕ್ಲೋಸ್ ಆಗ್ತಾನೆ. ಪಾಪ ಶ್ರೇಯನಿಗೆ ಇದು ಯಾವುದರ ಅರಿವು ಕೂಡ ಇರೋದೇ ಇಲ್ಲ. ಅರವಿಂದ್, ನಾನು ಆಫೀಸಿಗೆ ಹೋಗಿ ಬರ್ತೀನಿ ಆಯ್ತಾ? ನಯನ ಇನ್ನೂ ಎದ್ದಿಲ್ಲ, ಅವಳಿಗೆ ಹೇಳಿ ಹಾಗೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಅವಳಿಗೂ ತಿನ್ನೋದಕ್ಕೆ ಹೇಳಿ, ಹಾಗೆ ನೀವು ತಿನ್ನಿ. ಕೆಲಸ ಅಂತ ಹಾಗೆ ಮತ್ತೆ ಮೈ ಮರೆತು ಕೂರಬೇಡಿ. ನನಗೆ ಲೇಟ್ ಆಗ್ತಾ ಇದೆ, ನಾನಿನ್ನು ಹೊರಡ್ತೀನಿ.
ಸರಿ ಶ್ರೇಯ, ನೀನು ಯಾಕೆ ಚಿಂತೆ ಮಾಡ್ತೀಯಾ? ನಾನು ಮನೇಲಿ ಇದ್ದೀನಲ್ವಾ, ನೀನೇನು ಚಿಂತೆ ಮಾಡಬೇಡ, ಎಲ್ಲ ನಾನು ನೋಡ್ಕೊಳ್ತೀನಿ. ಸರಿ, ನಿನಗೆ ಆಫೀಸಿಗೆ ಲೇಟ್ ಆಗ್ತಾ ಇದೆ, ನೀನೇನು ಹೊರಡು, ನನಗೂ ವರ್ಕ್ ಇದೆ, ನಾನು ವರ್ಕ್ ಮಾಡ್ತೀನಿ.
ಸರಿ ಅರವಿಂದ್, ನಾನು ಹೊರಡ್ತೀನಿ, ಬಾಯ್, ಹುಷಾರು. ಅಯ್ಯೋ, ಅತ್ತೆ ಮನೆಗೆ ಬರ್ತೀನಿ ಅಂದಿದ್ರು, ಅರವಿಂದಿಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ, ಮರ್ತೇ ಹೋಯ್ತಲ್ಲ. ಅವ್ರು ಬೇರೆ ಹೋಗಿ ರೂಮಲ್ಲಿ ಕೂತ್ಬಿಟ್ರು ಅನ್ಸುತ್ತೆ, ಇವಾಗ ಮತ್ತೆ ಲೇಟ್ ಆಗುತ್ತೆ. ಸರಿ ಹೋಗ್ಲಿ, ಹೇಗೂ ಅತ್ತೆ ಮನೆಗೆ ಬರ್ತಾರಲ್ಲ, ಅವಾಗಲೇ ಅರವಿಂದ್ ಗೊತ್ತಾಗತ್ತೆ, ಸರ್ಪ್ರೈಸ್ ಆಗು ಇರತ್ತೆ. ಶ್ರೇಯ ಆಫೀಸಿಗೆ ಲೇಟ್ ಆಗ್ತಿದೆ ಅಂತ ಅರವಿಂದ್ ತಾಯಿ ಮನೆಗೆ ಬರೋ ವಿಷಯನ ಅರವಿಂದ್ ಹತ್ರ ಹೇಳೋದೇ ಇಲ್ಲ, ಹಾಗೆ ಹೋಗ್ತಾಳೆ.
ಬೇಬಿ, ಯಾಕೋ ಇವತ್ತು ನಿನ್ನಿಂದ ದೂರ ಇರಬೇಕು ಅಂದ್ರೇ ಬೇಜಾರಾಗ್ತದೆ ಕಣೆ.
ಅರವಿಂದ್, ಶ್ರೇಯ ಎಲ್ಲಾದರೂ ನೋಡಿದ್ರೆ ಮುಗೀತು ನಮ್ಮ ಕತೆ, ಬಿಡಿ ನನ್ನ.
ಅಯ್ಯೋ, ಅವಳು ಅವಾಗಲೇ ಆಫೀಸಿಗೆ ಹೋಗಾಯ್ತು ಬೇಬಿ, ನೀನಿನ್ನ ಮಲಗಿದ್ದೆ, ನಾನು ಅವಾಗಲೇ ನೀನು ನೋಡ್ಕೊಂಡು ಹೋದೆ. ನೋಡಿಬಿಟ್ಟು ಹೇಗೆ ಅನ್ನಿಸ್ತು ಗೊತ್ತಾ ನಯನಾ, ನನಗೆ ಯಾಕೋ ನಿನ್ನ ಜೊತೆಗೆ ರೊಮ್ಯಾನ್ಸ್ ಮಾಡಬೇಕು ಅನ್ನಿಸ್ತಿದೆ, ಪ್ಲೀಸ್ ಕಣೆ.
ಅರವಿಂದ್, ಅದನ್ನ ದಿನಾಲೂ ಮಾಡ್ತಾನೆ ಇದೀವಿ ತಾನೆ?
ದಿನಾಲೂ ಏನೋ ಮಾಡ್ತೀವಿ, ಆದರೂ ನಿನ್ನಿಂದ ದೂರ ಇರಬೇಕು ಅನ್ಸೋದೇ ಇಲ್ಲ ನೋಡು, ಯಾವಾಗಲೂ ನಿನ್ನ ಪಕ್ಕನೇ ಇರಬೇಕು ಅನಿಸುತ್ತೆ ನನಗೆ.
ನಿಮಗೆ ಮಾತ್ರ ಹಾಗನ್ಸೋದು ಅನ್ಕೊಂಡಿದ್ದೀರಾ? ನನಗೂ ಅನ್ಸುತ್ತೆ ನಿಮ್ಮ ಪಕ್ಕಾನೇ ಇರಬೇಕು ಯಾವಾಗಲೂ ಅಂತ. ಹಾಗಂತ ನಾನು ನಿಮ್ಮ ಪಕ್ಕಾನೇ ಇದ್ರೆ ಶ್ರೇಯಂಗೆ ಗೊತ್ತಾದರೆ ಆಮೇಲೆ ನಿಮಗೆ ತೊಂದರೆ ಆಗತ್ತೆ.
ಅಯ್ಯೋ ನೋಡು, ಅದೆಲ್ಲ ಆಮೇಲೆ, ಮೊದಲು ನಾವು ಮಾಡೋ ಕೆಲಸ ಮಾಡೋಣ ಬಾ. ನನಗಂತೂ ನಿನ್ನ ಪಕ್ಕದಲ್ಲಿ ಮಲ್ಕೋಬೇಕು ಅಂತ ತುಂಬ ಆಸೆ ಆಗ್ತಿದೆ.
ಅರವಿಂದ್ ಮತ್ತು ನಯನ ಇಬ್ಬರು ಮನೇಲಿ ಇಬ್ಬರೇ ಇದ್ದೀವಿ ಅಂದ್ಕೊಂಡು ಅವ್ರ ಲೋಕದಲ್ಲೇ ಅವ್ರು ಮುಳುಗೋಗಿರ್ತಾರೆ.
ಅರೆ ಏನು, ಮನೇಲಿ ಯಾರು ಕಾಣ್ತಾನೆ ಇಲ್ವಲ್ಲ? ಅಲ್ಲ, ಎಲ್ರು ಎಲ್ಲಿ ಹೋಗಿದ್ದಾರೆ? ನನ್ನ ಸೊಸೆ ಏನೋ ಆಫೀಸಿಗೆ ಹೋಗಿದ್ದಾಳೆ, ಅದು ಯಾವುದೋ ಹುಡುಗಿ ಬಂದಿದ್ದಾಳೆ ಮನೆಗೆ ಅಂತ ಹೇಳಿದ್ಲು, ಅವಳು ಎಲ್ಲೂ ಕಾಣ್ತಾನೆ ಇಲ್ವಲ್ಲ? ನನ್ನ ಮಗನೇನೋ ಕೆಲ್ಸದಲ್ಲೇ ಮುಳುಗೋಗಿದ್ದಾನೆ ಅನ್ಸತ್ತೆ, ಅದಕ್ಕೆ ರೂಮಲ್ಲೇ ಇದ್ದಾನೆ. ನಾನೇ ಹೋಗಿ ನೋಡ್ತೀನಿ. ಕೆಲ್ಸದಲ್ಲಿ ಮುಳುಗೋದ್ರೆ ಅವನಿಗಂತೂ ಈ ಲೋಕನೆಗೆ ನೆನಪಿರಲ್ಲ. ಛೀ, ಅಯ್ಯೋ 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 ಹಾಳಾದವನೇ, ಇದೇನ್ ಸಂಸಾರಸ್ಥರು ಮನೆ ಅನ್ಕೊಂಡಿದ್ಯೋ ಅಥವಾ ಲಾಡ್ಜ್ ಅನ್ಕೊಂಡಿದ್ಯೋ? ಕಂಡು ಕಂಡೋರ್ ಜೊತೆ ಎಲ್ಲ ಮಲಗ್ತಿದ್ಯಲ್ಲ, ಏನೋ ಇದು? ನನ್ ಸೊಸೆ ಇಲ್ದಿರೋ ಟೈಮ್ ನೋಡಿ ಇಂಥ ಕೆಲಸ ಮಾಡ್ತಿದ್ಯಲ್ಲ. ಅವಳು ನಿಮ್ಮಿಬ್ರನ್ನ ನಂಬಿ ಆಫೀಸಿಗೆ ಹೋದ್ರೆ ನೀವಿಬ್ರು ಇಂಥ ಹೊಲ್ಸ್ ಕೆಲಸ ಮಾಡ್ತಿದ್ರಾ? ಥೂ! ತಾಯಿ ತನ್ನ ಕಣ್ಣಾರೆ ತನ್ನ ಮಗ ಮಾಡಿರೋ ಮೋಸನೆಲ್ಲ ನೋಡಿ ಎಲ್ಲ ವಿಷಯನೂ ಸೊಸೆಗೆ ತಿಳಿಸಿ ಸೊಸೆನ ಮನೆಗೆ ಬರೋಕೆ ಹೇಳ್ತಾಳೆ. ಶ್ರೇಯ, ನನ್ನ ಮಾತು ಕೇಳು, ಏನೋ ಗೊತ್ತಾಗದೆ ತಪ್ಪು ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬೇಡು ಶ್ರೇಯ, ಇನ್ ಯಾವತ್ತೂ ಈ ಕೆಲಸ ಮಾಡಲ್ಲ. ಛೀ, ಎಷ್ಟು ಈಸಿಯಾಗಿ ಕ್ಷಮಿಸು ಅಂತಿದ್ಯೆ? ನಿನ್ ಮನೆಯವರೆಲ್ಲ ನಿನ್ನ ಶನಿ ದರಿದ್ರ ಹಾಳಾದೋಳು ಅಂತೆಲ್ಲ ಬೈದು ಮನೆಯಿಂದ ಹೊರಗೆ ಹಾಕಿದ್ರಲ್ಲೇ. ಆದ್ರೆ ನೀನ್ ನನ್ನ ಫ್ರೆಂಡ್ ಅನ್ನೋ ಕಾರಣದಿಂದ ನಿನಗ್ ನನ್ನ ಮನೇಲಿ ಜಾಗ ಕೊಟ್ಟೆ. ಆದ್ರೆ ನೀನು ನನ್ ಗಂಡನ್ ಜೊತೆಗೆ ಮೈ ಹಂಚ್ಕೊಂಡಿದ್ಯಲ್ಲೇ. ಥೂ, ನೀನ್ ನನ್ ಗೆಳತಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಿದೆ. ನೋಡು, ಈ ಕ್ಷಣನೇ ಈ ಮನೆಯಿಂದ ಹೊರಟೋಗು, ಇನ್ ಯಾವತ್ತೂ ನನ್ನ ಎದುರಿಗೆ ಕಾಣಿಸ್ಬೇಡ.
ನೋಡು ಶ್ರೇಯಾ, ಅವಳು ಎಲ್ಲಿಗೂ ಹೋಗೋದಿಲ್ಲ, ಇಲ್ಲೇ ನಮ್ಮ ಜೊತೆನೇ ಇರ್ತಾಳೆ.
ಸಾಕ್ ಬಾಯ್ ಮುಚ್ಚು. ಮಾಡೋದೆಲ್ಲ ಮಾಡಿ ಇವಾಗ ಹೆಂಡತಿ ಹತ್ರನೇ ವಾದ ಮಾಡ್ತಿದ್ಯಾ? ಮೊದ್ಲು ಈ ಅನಿಷ್ಟನ ಮನೆಯಿಂದ ಹೊರ ಕಳ್ಸು.
ಆಗಲ್ಲ ಅಮ್ಮ, ಅವಳು ಎಲ್ಲಿಗೂ ಹೋಗಲ್ಲ. ನಾನು ಅವಳು ಮದುವೆ ಆಗ್ಬೇಕು ಅನ್ಕೊಂಡಿದ್ವಿ, ಅವಳು ಇಲ್ಲೇ ಇರ್ತಾಳೆ.
ಓಹೋ, ನನ್ ಗಂಡನ ಇಷ್ಟೆಲ್ಲ ಬದಲಾಯಿಸಿದ್ಯಾ ನೀನು? ಪರವಾಗಿಲ್ಲ, ಹೆಂಡತಿಗಿಂತಾನು ಇಟ್ಕೊಂಡಿರೋ ನೀನೇ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಮದ್ವೆ ಬೇರೆ ಆಗ್ಬೇಕು, ಇಲ್ಲೇ ಇರ್ಬೇಕು ಅಂತ ಬೇರೆ ಹೇಳ್ತಿದ್ದಾರೆ. ನೋಡಿ ಅತ್ತೆ, ಮೊದ್ಲು ನಿಮ್ ಮಗನ್ನ ಇವ್ರನ್ನ ಹೊರಗ್ ಕಳ್ಸಿ. ಇದ್ರೆ ಇವ್ರೊಬ್ರೇ ಇರ್ಬೇಕು, ಇಲ್ಲ ಅಂದ್ರೆ ಇಬ್ರು ಹೊರಗೆ ಹೋಗ್ಬೇಕು. ಯಾಕೆ ಅಂದ್ರೆ ಈ ಮನೆ ನಂದು, ನನ್ ತಂದೆ ಕೊಟ್ಟಿರೋದು.
ಸರಿ ಬಿಡು, ನಿಂದೇ ಆಗ್ಬೇಕು ಅಂದ್ರೆ ನಾನು ನಯನನ್ ಕರ್ಕೊಂಡು ನಾನೇ ಮನೆಯಿಂದ ಹೊರಟೋಗ್ತೀನಿ. ನಯನ, ಬಾ ಹೋಗೋಣ.
ಇಷ್ಟೆಲ್ಲ ಆದ್ರೂ ಅರವಿಂದ್ಗೆ ನಯನಾನೇ ಹೆಚ್ಚು ಅಂತ ನಯನನ್ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾನೆ. ಕೊನೆಗೆ ಶ್ರೇಯ ಒಂಟಿಯಾಗಿ ಉಳಿತಾಳೆ. ಗೆಳೆತನ ಚೆನ್ನಾಗೇ ಇರತ್ತೆ ನಿಜ, ಆದ್ರೆ ಕೆಲವು ಸಮಯದಲ್ಲಿ ಅದೇ ಗೆಳೆತನದಿಂದ ನಮ್ಮ ಜೀವನನೇ ಸರ್ವನಾಶ ಆಗತ್ತೆ, ಅದು ಕೂಡ ನಿಜ. ಮೋಟು ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಮೋಟು, ಹೇಗಿದ್ದೀರಾ? ಹಾಗೆ ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ನೆಕ್ಸ್ಟ್ ಹಾಕೋ ಎಲ್ಲ ವಿಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.